ಅಂಕೋಲಾ ತಾಲೂಕಿನ ಹಟ್ಟಿಕೇರಿಯ ಜೇಸಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕೃಷ್ಣ ಜನ್ಮಾಷ್ಠಮಿ ನಿಮಿತ್ತ ರಾಧಾಬಾಯಿ ಅಚ್ಯುತ್ ಕಾಮತ್ ಕೆಜಿ ಸ್ಕೂಲ್ ಹಾಗೂ ಜೇಸಿ ಬಾಲವನ ಪೂರ್ವ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಮುದ್ದು ಕೃಷ್ಣ ಹಾಗೂ ರಾಧೆಯ ಸ್ಪರ್ಧೆ ನಡೆಯಿತು.
ವೇದಿಕೆ ಕಾರ್ಯಕ್ರಮವನ್ನು ಪತ್ರಕರ್ತ ದರ್ಶನ್ ನಾಯ್ಕ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಭಾಗದಲ್ಲಿ ತಲೆ ಎತ್ತಿ ನಿಂತಿರುವ ಜೇಸಿ ಶಾಲೆ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ ಹಾಗೂ ಹಳ್ಳಿ ಸೊಗಡನ್ನು ಪರಿಚಯಿಸುವ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ವಿವಿಧ ಚಟುವಟಿಕೆಯಿಂದ ಕೂಡಿದ ಕಲಿಕೆಗೆ ಜೇಸಿ ಶಾಲೆ ಮಾದರಿಯಾಗಿದೆ ಎಂದರು. ಪ್ರಾಥಮಿಕ ಶಾಲಾ ಮುಖ್ಯಾಧ್ಯಾಪಕ ರಾಘವೇಂದ್ರ ಭಟ್ ಪ್ರಾಸ್ತಾವಿಕ ಮಾತನಾಡಿ, ನಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ನಾಳೆಗಾಗಿ ಇಂದಿನಿಂದಲೇ ಹೆಜ್ಜೆ ಇಡೋಣ, ಅದಕ್ಕೆ ಪಾಲಕರ ಸಹಕಾರ ಅಗತ್ಯವಾಗಿದೆ ಎಂದರು. ಹೈಸ್ಕೂಲ್ ವಿಭಾಗದ ಮುಖ್ಯಾಧ್ಯಾಪಕಿ ಮಂಜುಳಾ ನಾಯ್ಕ್, ಅತಿಥಿಗಳಾದ ಶ್ವೇತಾ ದರ್ಶನ್ ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರಾಧಾಬಾಯಿ ಕೆಜಿ ಸ್ಕೂಲಿನ ಮುಖ್ಯಾಧ್ಯಾಪಕಿ ಶಿಲ್ಪಾ ನಾಯ್ಕ್ ಸ್ವಾಗತಿಸಿ ಪರಿಚಯಿಸಿದರು. ಶಿಕ್ಷಕಿ ರಶಿಕಾ ಕೇಣಿ ನಿರೂಪಿಸಿದರು. ಜೆಸಿ ಬಾಲಭವನ ಶಾಲೆಯ ಮುಖ್ಯಾಧ್ಯಾಪಕಿ ಅಶ್ವಿನಿ ನಾಯ್ಕ್ ವಂದಿಸಿದರು. ಪ್ರತೀಕ್ಷಾ ಎಚ್ ಹಾಗೂ ಅಶ್ವಿನಿ ನಾಯ್ಕ್ ನಿರ್ಣಾಯಕರಾಗಿ ಆಗಮಿಸಿದರು. ಶಿಕ್ಷಕರಾದ ಮಂಜುನಾಥ ಶೆಡಗೇರಿ, ಬಿಂದು, ಮುಕ್ತಾ ನಾಯ್ಕ್, ಶ್ರದ್ಧಾ ನಾಯ್ಕ್, ನಾಗರತ್ನ ನಾಯ್ಕ್, ಸೌಂದರ್ಯ ಅತ್ತರವಾಲ, ಅನುಜಾ ನಾಯ್ಕ್, ಲಕ್ಷ್ಮೇಶ್ವರ, ಕಸ್ತೂರಿ ಸತೀಶ್ ನಾಯ್ಕ್, ಶಿಕ್ಷಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವೇದಿಕೆಯಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಪುಟಾಣಿಗಳು ಕೃಷ್ಣ ರಾಧೆಯರ ವೇಷ ತೊಟ್ಟು ಸ್ಪರ್ಧೆಯಲ್ಲಿ ಗಮನ ಸೆಳೆದರು.
ಬೆಣ್ಣೆ ತಿನ್ನು ಬೆಣ್ಣೆ ರೆಡಿ ಉಂಟು. ಎಸ್, ಅಂಬೆಗಾಲಿಡ್ತಾ. Yes yes very good. Let's ಇಲ್ಲಿ ಇಲ್ಲಿ. Yes, good. ಎಲ್ಲಿ ತಂದು ಬಿಟ್ಟಿದ್ದಾರೆ ನಂಗೆ ಆಗಿದೆ ಕೃಷ್ಣ. ಸ್ಮೈಲ್. ಯಾರನ್ನ ಹುಡುಕ್ತಾ ಇದ್ದಾನೆ ಕೃಷ್ಣ?
Canara plus news, Ankola.